ಎಸ್ ಹದಿನೆಂಟನೇ ರಾಜ್ಯ ಮಟ್ಟದ ಸ್ಕ್ವಾಯ್ ಸ್ಪರ್ಧೆ ಎರಡ್ ಸಾವಿರದ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತಾರು ಕಾರ್ಯಕ್ರಮದ ಆಯೋಜಕರು ಮಂಜು Diamond Mix Martial Arts Academy, Mundargi. ದಿನಾಂಕ ಮೂವತ್ತು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ಜಗದ್ಗುರು ಅನ್ನದಾನೇಶ್ವರ ಶಿಕ್ಷಣ ಮಹಾವಿದ್ಯಾಲಯ ಬಿಎಡ್ ಮುಂಡರಗಿ ತಾಲೂಕು ಕ್ರೀಡಾಂಗಣ ಹತ್ತಿರ ಅದ್ದೂರಿಯಾಗಿ ಈ ಒಂದು ಕಾರ್ಯಕ್ರಮ ನಡೆಯಲಿದೆ. ಈಗಾಗಲೇ ಕಾರ್ಯಕ್ರಮದ ಕ್ಷಣಗಣನೆ ಆರಂಭವಾಗಿದೆ. ಜಿಲ್ಲೆ, ತಾಲೂಕು, ರಾಜ್ಯಾದ್ಯಂತ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಗಳನ್ನ ನೀಡುವುದರ ಮೂಲಕ ಅತಿಥಿಗಳನ್ನ, ಗಣ್ಯರನ್ನ ಆಹ್ವಾನಿಸ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಸಂಸದರು, ಲೋಕಸಭಾ ಕ್ಷೇತ್ರ ಹಾವೇರಿ ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಅವರನ್ನ ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗಿದೆ. ಅದೇ ರೀತಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಜಗದ್ಗುರು ನಾಡೋಜ ಡಾಕ್ಟರ್ ಅನ್ನದಾನೇಶ್ವರ ಮಹಾಸ್ವಾಮಿಗಳು, ಸಂಸ್ಥಾನ ಮಠ ಮುಂಡರಗಿ ಇವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಳ್ಳಲಿದ್ದಾರೆ. ಉಪಸ್ಥಿತಿಯನ್ನ ಪರಮಪೂಜ್ಯ ಶ್ರೀ ಸೇವಲಾಲ ಸರ್ದಾರ ಸ್ವಾಮೀಜಿ, ಬಂಜಾರ ಗುರುಪೀಠ ಚಿತ್ರದುರ್ಗ ಹಾಗೂ ಶ್ರೀ ಋಷಭೇಂದ್ರ ಚಂದೇಶ್ವರ ಮಹಾಸ್ವಾಮಿಗಳು, ಶ್ರೀ ನೂಲಚಂದ ನೂಲಚಂದಯ್ಯ ಗುರುಪೀಠ, ನಂದಿ ಕ್ಷೇತ್ರ ತರೀಕೆರೆ, ತಾಲೂಕು ಚಿಕ್ಕಮಗಳೂರು ಜಿಲ್ಲೆ. ಅಧ್ಯಕ್ಷತೆ ಶ್ರೀ ಹೇಮಗಿರೀಶ ಹೂವಿನಾಳ, ಸ್ಕಾಯು ಸಂಸ್ಥೆ ಅಧ್ಯಕ್ಷರು, ಗದಗ ಜಿಲ್ಲೆ ಮುಂಡರಗಿ. ಉದ್ಘಾಟಕರು ಸನ್ಮಾನ್ಯ ಡಾಕ್ಟರ್ ಎಚ್ ಕೆ ಪಾಟೀಲ್, ಪ್ರವಾಸೋದ್ಯಮ ಇಲಾಖೆ ಸಚಿವರು ಹಾಗೂ ಗದಗ ಜಿಲ್ಲೆ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ. ಶ್ರೀ ಡಾಕ್ಟರ್ ಚಂದ್ರು ಲಮಾನಿ, ಶಾಸಕರು, ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರ. ನಜೀರ್ ಅಹಮದ್, ಗ್ರಾಂಡ್ ಮಾಸ್ಟರ್. ಶ್ರೀ ಮಹಮ್ಮದ್ ಅಲಿ, ಪ್ರಧಾನ ಕಾರ್ಯದರ್ಶಿ, ಸ್ಕ್ವಾಯ್ ಅಸೋಸಿಯೇಷನ್ ಆಫ್ ಕರ್ನಾಟಕ. ಶ್ರೀ ಅನಿಲ್ ಕುಮಾರ್ ಪವಾರ, ಪ್ರಧಾನ ಕಾರ್ಯದರ್ಶಿ, ಸ್ಕ್ವಾಯ್ ಅಸೋಸಿಯೇಷನ್ ಆಫ್ ಗೋವಾ ಮತ್ತು ಸಹ ಕಾರ್ಯದರ್ಶಿ, ಸ್ಕ್ವಾಯ್ ಫೆಡರೇಷನ್ ಆಫ್ ಇಂಡಿಯಾ. ಶ್ರೀಮತಿ ರಾಜೇಶ್ರೀ ಎಂ ಭಜಂತ್ರಿ, ಸ್ಕ್ವಾಯ್ ಕಾರ್ಯದರ್ಶಿ, ಗದಗ. ಶ್ರೀ ಮಂಜುನಾಥ ಟಿ ಭಜಂತ್ರಿ, ಸ್ಕ್ವಾಯ್ ನಿರ್ದೇಶಕರು, ಕರ್ನಾಟಕ. ಇದಲ್ಲದೆ ಪ್ರಶಸ್ತಿ ವಿತರಣೆ ಹಾಗೂ ಸಮಾರೋಪ ಸಮಾರಂಭ ಕಾರ್ಯಕ್ರಮವೂ ಸಹ ನಡೆಯಲಿದೆ. ಕಾರ್ಯಕ್ರಮದ ನಿರೂಪಣೆ ಶ್ರೀ ಶಿವು ವಾಲಿಕಾರ ಮಾಸ್ತಾರ ಕಲಾವಿದರು, ವಂದನಾರ್ಪಣೆ ಶ್ರೀಮತಿ ಕೀರ್ತಮ್ಮ ವಿ ಪಾಟೀಲ ಇವರು ನಡೆಸಿಕೊಡಲಿದ್ದಾರೆ. ಈ ಸಂದರ್ಭದಲ್ಲಿ ರಾಜ್ಯ ಸಂಸ್ಥೆಯ ಪದಾಧಿಕಾರಿಗಳು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಭಾಗಿಯಾಗಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಲಿದ್ದಾರೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಕನ್ನಡ ಸ್ಫೂರ್ತಿ. ನಾನು ಗೋನಿ ಬಸಪ್ಪ ಕರಕಿಹಳ್ಳಿ.